Siddapur ತಾಲೂಕಿನಾದ್ಯಂತ ಮಂಗಳವಾರ ಸುರಿದ ಭಾರೀ ಗಾಳಿ ಮಳೆಯಿಂದಾಗಿ ಅಪಾರ ಹಾನಿ ಸಂಭವಿಸಿದೆ. ಎಲ್ಲೆಲ್ಲಿ ಏನೇನು ಹಾನಿಯಾಗಿದೆ ಎನ್ನುವುದನ್ನು ಕ್ವಿಕ್ ಆಗಿ ನೋಡ್ಕೊಬರೋಣ ಈ ವಿಡಿಯೋದಲ್ಲಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಗೋಳಿಮಕ್ಕಿಯಿಂದ ಕೊಳಗಿ ಬೀಸ್ಗೆ ಸಂಪರ್ಕ ನೀಡುವ ರಸ್ತೆಯ ಹೆಗ್ನೂರು ಸಮೀಪದ ಕಾರ್ಗುಳಿ ಬಳಿ ರಸ್ತೆಗೆ ಕಲ್ಲು ಸಮೇತ ಧರೆ ಕುಸಿದು ಬಿದ್ದು ಕೆಲಕಾಲ ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಯಿತು. ಮಣ್ಣು ತೆರವು ಮಾಡಿ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟಿರುವ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ಹಾಗೆ ಬಿಳಗಿ ಸಮೀಪದ ಗೋಳಿಕೈನಲ್ಲಿ ಶರತ್ ಕುಮಾರ್ ಶ್ರೀಪತಿ ಹೆಗ್ಡೆ ಎನ್ನುವವರ ಸ್ನಾನ ಹಾಗೂ ಶೌಚಾಲಯದ ಮನೆ ಮೇಲೆ ತೆಂಗಿನ ಮರ ಬಿದ್ದು ಅಪಾರ ಹಾನಿ ಸಂಭವಿಸಿದೆ. ಹೆಗ್ಗರಣಿಯ ಪಶು ಆಸ್ಪತ್ರೆ ಬಳಿ ಚರಂಡಿಯ ನೀರು ಮನೆಗೆ ನುಗ್ಗಿ ಸ್ಥಳಕ್ಕೆ ತಹಶೀಲ್ದಾರ್ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಮಾರಿಬೈಲ್ನ ನಜೀರ್ ಅಹ್ಮದ್ ಸಾಬ್ ರವರ ಮನೆಯ ಗೋಡೆ ಕುಸಿದು ಬಿದ್ದು ಹಾನಿಯಾಗಿದೆ. ಕಾನಸೂರು ಸಮೀಪದ ಮಾದಳ್ಕಳ್ನಲ್ಲಿ ರಸ್ತೆ ಕುಸಿತ ಉಂಟಾಗಿದ್ದು ಸ್ಥಳಕ್ಕೆ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮಕ್ಕೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಹಾನಿಯಾದ ಪ್ರದೇಶಗಳಿಗೆ ಕಂದಾಯ ಇಲಾಖೆ ಮತ್ತು ಸ್ಥಳೀಯ ಆಡಳಿತ ಅಧಿಕಾರಿಗಳು ಭೇಟಿ ನೀಡಿ ವರದಿ ನೀಡಿದ್ದಾರೆ.